Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಆಯುಧ ಪೂಜೆ ಇದೆ. ಆಯುಧ ಪೂಜೆ ಜೊತೆಗೆ ಪಿತೃಪಕ್ಷದ ಒಂದು ಕೊನೆಯ ದಿನನೂ ಸಹ, ನಾಳೆ ಆಯುಧ ಪೂಜೆ ದಿನನೂ ಸಹ ಕೆಲವರು ಪಿತೃಪಕ್ಷನ ಆಚರಣೆ ಮಾಡ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ನಮಗೂ ಸಹ ನಾಳೆನೇ ಹಬ್ಬ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ನಾಳೆಯ ದಿನ ಅಂದರೆ ಆಯುಧ ಪೂಜೆ, ನಾಳೆ ಆಯುಧ ಪೂಜೆ ಜೊತೆಗೆ ಪಿತೃಪಕ್ಷ ಎರಡೂ ಸಹ ಇದೆ ಅಲ್ವಾ? ಅವತ್ತೊಂದು ದಿನ ಅಂದರೆ ನಾಳೆಯ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಕೆಲವು ಪದಾರ್ಥಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆ ಒಂದು ಪದಾರ್ಥಗಳಲ್ಲಿ 4 ಪದಾರ್ಥಗಳನ್ನ ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಆ ಪದಾರ್ಥಗಳಲ್ಲಿ ತುಂಬಾ ಮುಖ್ಯವಾದಂತಹ ಒಂದು ಪದಾರ್ಥ ಅಂತಂದರೆ ನೋಡಿ, ನಾನು ನಿಮ್ಗಿಲ್ಲಿ ಕರ್ಪೂರದ ಒಂದು ಬಿಲ್ಲೆನ ತೋರಿಸ್ತಾ ಇದ್ದೀನಿ. ಕರ್ಪೂರದ ಬಿಲ್ಲೆನ ನೀವು ತೆಗೆದುಕೊಂಡು ಪುಡಿ ಮಾಡಿ ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಹಾಕಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ, ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ 3 ಪದಾರ್ಥಗಳನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಂಕಷ್ಟ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ನಿಮ್ಮ ಜೀವನದಲ್ಲಿ ಕಷ್ಟಗಳು, ದಾರಿದ್ರ್ಯತೆಗಳು ಇದರಿಂದ ನಿವಾರಣೆ ಆಗುತ್ತೆ. ಕಷ್ಟದ ಮೇಲೆ ಕಷ್ಟನೇ ಬರ್ತಾ ಇದೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಮಗೆ ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇಲ್ಲ ರಾಹು ಕೇತು ದೋಷ ಆಗಿರ್ಬೋದು, ಅಂದರೆ ದುಡಿದಂಥ ಹಣ ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಪಿತೃದೋಷ ಅಂತ ಹೇಳ್ತೀವಲ್ವಾ, ಈ ಪಿತೃದೋಷ ಇದ್ರೂ ಸಹ ಈ ಒಂದು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈ ಪದಾರ್ಥಗಳನ್ನ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ಇದನ್ನ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಕಳು ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಅನ್ನೋದಾಗಿರ್ಬೋದು, ವೃತ್ತಿಪರ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ, ಕೌಟುಂಬಿಕವಾಗಿ ನಮಗೆ ನೆಮ್ಮದಿನೇ ಇಲ್ಲ ಅನ್ನೋದಾಗಿರ್ಬೋದು, ಈ ರೀತಿ ಇರುವಂತಹ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಇರುವಂತಹ ಹಲವಾರು ರೀತಿಗಳನ್ನ ಹಲವಾರು ರೀತಿ ಸಮಸ್ಯೆಗಳನ್ನ ನಾವು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ನಾಳೆಯ ದಿನ ಒಂದು ಅದ್ಭುತವಾದಲ್ಲಿ ಅದ್ಭುತವಾದ ದಿನ ಅಲ್ವಾ? ಆಯುಧ ಪೂಜೆ ಮತ್ತು ಪಿತೃಪಕ್ಷ ಎರಡೂ ಸಹ ಒಂದೇ ದಿನ, ಅದರಲ್ಲೂ ಬುಧವಾರ ದಿನ ಬಂದಿರುವುದೇ ಒಂದು ದೊಡ್ಡ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ನಾಳೆ ದಿನ ಇದೊಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದೋಷಗಳಿರಲಿ, ನಿಮ್ಮ ಸಕಲ ಸಂಕಷ್ಟಗಳಿರಲಿ, ನಿಮ್ಮ ಸಮಸ್ಯೆಗಳಿರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಎಲ್ಲವನ್ನು ಸಹ ನೀವು ನಿರ್ಮೂಲನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇರೋದು ಅಂತ ನೀವು ಹೇಳೋದಾದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇದು ಇವತ್ತೊಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ನಾವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ಕರ್ಪೂರದ ಜೊತೆ ಇನ್ನೂ ಎರಡು ವಸ್ತುಗಳನ್ನು ಸೇರಿಸ್ಕೊಂಡು, ಇನ್ನೂ 2-3 ವಸ್ತುಗಳನ್ನ ಸೇರಿಸ್ಕೊಂಡು ಯಾವ ರೀತಿ ಒಂದು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋದು ಅನ್ನೋದನ್ನ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ನಾಳೆ ದಿನ ನೀವು ಆದಷ್ಟು ನೀವು ಅಂದರೆ ನಾಳೆಯ ದಿನ ನಮಗೆ ಆಯುಧ ಪೂಜೆ ಬುಧವಾರ ಬಂದಿರುವುದೇ, ಅದರಲ್ಲೂ ಆಯುಧ ಪೂಜೆ ಬುಧವಾರ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ತಲೆಗೆ ಅಂದರೆ ನಾಳೆ ದಿನ ಮನೆಯನ್ನು ನಾವು ಆದಷ್ಟು ಶುಭ್ರವಾಗಿ ಇಟ್ಕೊಳ್ಬೇಕು. ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಮನೆಯನ್ನು ನಾವು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಬೇಕು. ಅಂದರೆ ಮನೆ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿನ ಕಲ್ಲುಪ್ಪನ್ನು ಸೇರಿಸಿ ನಾವು ಮನೆಯೆಲ್ಲ ಒಂದು ಶುಭ್ರವಾಗಿ ಇಟ್ಕೊಳ್ಳುವಂತಾಗಿರ್ಬೋದು. ಇಲ್ಲ ಮನೆಯ ಮುಖ್ಯ ದ್ವಾರದಲ್ಲಿರುವಂಥ ಹೊಸ್ತಿಲನ್ನು ನಾವು ಅರಿಶಿನ ಕುಂಕುಮ ಅಂದರೆ ನೀಟಾಗಿ ತೊಳೆದು ಅಂದರೆ ಶುಭ್ರವಾಗಿ ತೊಳ್ಕೊಂಡು ಕ್ಲೀನಾಗಿ ನಾವು ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಅದಕ್ಕೆ ಕೆಂಪು ಬಣ್ಣ ಹೂವಿಂದ ಅಲಂಕಾರ ಮಾಡಿ ರಂಗೋಲಿಯನ್ನು ಕಂಗೊಳಿಸುವಂತೆ ಹಾಕ್ಕೊಂಡು ನಾವು ಶುಭ್ರವಾಗಿ ಇಟ್ಕೋಬೇಕು. ಅದ್ರ ಜೊತೆಗೆ ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಸ್ವಸ್ತಿಕ್ ಚಿಹ್ನೆ ಆಗಿರ್ಬೋದು, ಇಲ್ಲ ಓಂ ಚಿಹ್ನೆ ಆಗಿರ್ಬೋದು, ಇಲ್ಲ ತ್ರಿಶೂಲ ಆಕಾರದಲ್ಲಿರುವಂತಹ ಚಿಹ್ನೆನಾದರೂ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಅಂದರೆ ಅರಿಶಿಣದಿಂದ ನೀವು ಬರೀಲೇಬೇಕು. ಈ ರೀತಿ ಕೆಲವು ಹೆಣ್ಣು ಮಕ್ಕಳು ಮಾಡಲ್ಲ. ಈ ರೀತಿ ನೀವು ಮಾಡಲ್ಲ ಅಂತ ಅಂದಾಗ ನಿಮ್ಮ ಮನೆಗೆ ದಾರಿದ್ರ್ಯ ಲಕ್ಷ್ಮಿ ಬರೋದು ಖಂಡಿತ ಅಂತಲೇ ಹೇಳ್ಬೋದು. ದಾರಿದ್ರ್ಯ ಲಕ್ಷ್ಮಿ ನಮ್ಮ ಮನೆಗೆ ಬರಬಾರ್ದು, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮ್ಗೆ ಆಗಬೇಕು ಅಂತಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಒಂದು ಸ್ವಸ್ತಿಕ್ ಚಿಹ್ನೆ ಆಗಿರ್ಬೋದು, ಇಲ್ಲ ಓಂ ಚಿಹ್ನೆ ಆಗಿರ್ಬೋದು, ಇಲ್ಲ ಒಂದು ತ್ರಿಶೂಲ ಆಕಾರದಲ್ಲಿರುವಂತಹ ಒಂದು ಚಿಹ್ನೆನಾದರೂ ನೀವು ಬರೆಯೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಖಂಡಿತ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಆಹ್ವಾನ ಆಗುತ್ತೆ ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ನೀವು ಅದರಲ್ಲೂ ನೋಡಿ, ನಾನು ನಿಮಗಿಲ್ಲಿ ಕರ್ಪೂರನ ತೋರಿಸ್ತಾ ಇದ್ದೀನಿ. ಈ ಕರ್ಪೂರ ಜೊತೆ ಇನ್ನೂ ಎರಡು ವಸ್ತುಗಳನ್ನ ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ಅಲ್ಲಿ ಮತ್ತು ಪೂರ್ವಜಿತ ಕರ್ಮಗಳಿಂದ ನೀವು ಬಳಲ್ತಾ ಇದ್ರೆ, ದೋಷಗಳಿದ್ರೆ, ಮತ್ತು ರಾಹುಕೇತ ದೋಷ ಆಗಿರ್ಬೋದು, ಇಲ್ಲ ಸಮಸ್ಯೆ ಅನುಭವಿಸ್ತಾ ಇದ್ರೆ, ಜಾತಕ ದೋಷಗಳಿದ್ರೂ ಸಹ ಕೆಲವು ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಮದುವೆನೇ ಆಗಲ್ಲ ನೋಡಿ. ಅಂತಹ ಕೆಲವು ಜಾತಕ ದೋಷಗಳನ್ನು ಸಹ ಇದು ಹೊರಗಡೆ ಹಾಕುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾಳೆಯ ದಿನ ನೀವು ಏನು ಮಾಡಬೇಕು ಅಂತಂದರೆ ಮನೆಯ ಮುಖ್ಯ ದ್ವಾರದಲ್ಲಿರುವಂಥ ನೋಡಿ, ನಾನು ನಿಮ್ಗೆ ಇಲ್ಲಿ ಅರಿಶಿನ ತೋರಿಸ್ತಾ ಇದ್ದೀನಿ. ಅರಿಶಿಣದಿಂದನೂ ಸಹ ನೀವು ಈ ಚಿಕ್ಕ ತಂತ್ರವನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾಳೆ ದಿನ ನೀವು ಮುಖ್ಯ ದ್ವಾರದ ಹತ್ರ ನೀವು ಮುಖ್ಯ ದ್ವಾರಕ್ಕೆ ನೀವು ತೋರಣದಿಂದ ಅಲಂಕಾರ ಮಾಡಿರ್ತೀರಾ, ಕೆಂಪು ಬಣ್ಣದಿಂದ ಅಲಂಕಾರ ಮಾಡಿರ್ತೀರಾ. ಜೊತೆಗೆ ಮುಖ್ಯ ದ್ವಾರದಲ್ಲಿರುವಂತಹ ಒಂದು ಹೊಸ್ತಿಲನ್ನು ಸಹ ನೀವು ಅರಿಶಿನ ಕುಂಕುಮದಿಂದ ನೀವು ನೋಡಿ ಈ ಅರಿಶಿನ ಬಳಸ್ಕೊಂಡು ಅರಿಶಿನ ಕುಂಕುಮದಿಂದಲೂ ಸಹ ನೀವು ಕಂಗೊಳಿಸುವಂತೆ ರಂಗೋಲಿಗಳನ್ನು ಹಾಕೊಂಡು ನೀವು ಪೂಜೆ ಪುರಸ್ಕಾರ ಸ್ನಾನ ಎಲ್ಲ ಮುಗಿಸಿ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ ಅಲ್ವಾ. ಈಗ ನಾನು ಹೇಳ್ಕೊಡುವಂತಹ ಸ್ನಾನ ಮಾಡುವಂಥ ನೀರಿಗೆ ಈ ಅರಿಶಿನೂ ಸಹ ಮಿಕ್ಸ್ ಮಾಡ್ಕೊಳ್ಳಿ. ಈ ಅರಿಶಿನೂ ಸಹ ಮಿಕ್ಸ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ, ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಕರ್ಪೂರ ಜೊತೆ ಈ ಅರಿಶಿನವನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿಗೆ ಒಂದು ಹೊಸ ಚೈತನ್ಯ ಬರುತ್ತೆ. ಮಾನಸಿಕವಾಗಿ ಕುಗ್ಗೋಗಿರ್ತೀರ ನೋಡಿ, ಅಂಥವ್ರಿಗೆ ಒಂದು ಹೊಸ ಉಲ್ಲಾಸನೆ ತಂದುಕೊಡುತ್ತೆ. ಮತ್ತು ತುಂಬ ದಿನದಿಂದ ಬಳಲ್ತಾ ಇರ್ತಾರೆ ನೋಡಿ, ಕಷ್ಟ ಅಂದ ಮೇಲೆ ಕಷ್ಟ ಅನುಭವಿಸೋದಾಗಿರ್ಬೋದು, ದಾರಿದ್ರ್ಯತೆಗಳು ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅಲ್ವಾ, ಅದು ಸಹ ಈ ಒಂದು ಅರಿಶಿಣದಿಂದ ನಿರ್ಮೂಲನೆ ಆಗುತ್ತೆ. ಅರಿಶಿಣನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೇಳ್ತೀವಿ. ಅದ್ರ ಜೊತೆಗೆ ಅರಿಶಿಣನ ನಾವು ಮುತ್ತೈದರ ಸಂಕೇತ ಅಂತ ಹೇಳ್ತೀವಿ. ದೇವಾನು ದೇವತೆಗಳಿಗೂ ಸಹ ಅರಿಶಿಣ ಕುಂಕುಮ ಅಂತ ಅಂದರೆ ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಪ್ರತಿಯೊಂದು ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಸಹ ಅರಿಶಿಣನ ನಾವು ಬಳಸೇ ಬಳಸ್ತೀವಿ ಅಲ್ವಾ. ಒಂದು ಗಂಡು ಹೆಣ್ಣಿಗೆ ಮದುವೆ ಮಾಡಬೇಕಾದ್ರೂ ಸಹ ಅರಿಶಿಣದ ನೀರಿನಿಂದ ನಾವು ಅಂದರೆ ಅರಿಶಿಣನ ಹಾಕಿ ನಾವು ಅರಿಶಿಣದ ಸ್ನಾನವನ್ನು ಮಾಡಿಸ್ತೀವಿ ಅಲ್ವಾ. ಅವ್ರಿಗೆ ಅರಿಶಿಣದಿಂದ ಸ್ನಾನ ಮಾಡಿಸಿ ಅವ್ರಿಗೆ ನಂತರ ಅವ್ರ ಹತ್ರ ತಾಲಿ ಕಟ್ಟುವ ಹಾಗೆ ನಾವು ಮಾಡ್ತೀವಿ ಅಲ್ವಾ. ಅದೇ ಪ್ರಕಾರದಲ್ಲಿ ಅರಿಶಿಣ ಅಂತ ಅನ್ನೋದು ಒಂದು ಪವಿತ್ರವಾದಂಥ ಪದಾರ್ಥ, ಒಂದು ವಸ್ತು ಅಂತಲೇ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮನುಷ್ಯನಿಗೆ ಸ್ನಾನ ಅಂತ ಅನ್ನೋದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನಮ್ಮ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಸ್ವಚ್ಛತೆಯ ದೃಷ್ಟಿಯಿಂದ ಆಗಿರ್ಬೋದು, ನಾವು ಪ್ರತಿನಿತ್ಯ ಸ್ನಾನನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮಲ್ಲಿರುವಂಥ ಸಕಲ ಸಂಕಷ್ಟನೂ ಸಹ ನಾವು ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ನಾವು ಪ್ರತಿನಿತ್ಯ ಸ್ನಾನ ಮಾಡೋದಕ್ಕೂ ನಾವು ವಿಶೇಷವಾಗಿ ಇಂಥ ಒಳ್ಳೊಳ್ಳೆ ಹಬ್ಬದ ಹರಿದಿನಗಳಲ್ಲಿ ನಾವು ಸ್ನಾನ ಮಾಡೋಕ್ಕೂ ಸಹ ತುಂಬಾ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ನಾಳೆಯ ದಿನ, ಅಂದರೆ ನಾಳೆ ಆಯುಧ ಪೂಜೆ ಇದೆ ಅಲ್ವಾ, ನಾಳೆಯ ದಿನ ನೀವು ಆಯುಧ ಪೂಜೆ ಜೊತೆಗೆ ಪಿತೃಪಕ್ಷದ ಕಡೆಯ ದಿನ ಅಲ್ವಾ, ಈ ಎರಡೂ ದಿನದಲ್ಲೂ ಸಹ ನೀವು ನಾಳೆ ದಿನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈಗ ನಾನು ತೋರಿಸುವಂತಹ ಈ ಮೂರು ಪದಾರ್ಥ ಆಗಿರ್ಬೋದು, ಇಲ್ಲ ಒಂದು ಪದಾರ್ಥ ಆಗಿರ್ಬೋದು, ಅಂದರೆ ಒಟ್ಟು ನಾನು ನಿಮಗೆ ಮೂರು ಪದಾರ್ಥನ ತೋರಿಸ್ತೀನಿ. ಆ ಮೂರರಲ್ಲಿ ನೀವು ಯಾವ್ದಾದ್ರು ಒಂದನ್ನು ಬೇಕಾದರೆ ನೀವು ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಹಾಕಿ ನೀವು ತಲೆಗೆ ಸ್ನಾನ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ಮೂರು ವಸ್ತುಗಳು ಇದೆ, ನಾವು ಮೂರನ್ನು ಸಹ ಹಾಕ್ತೀವಿ ಅಂತಂದ್ರೂ ಸಹ ನೀವು ಮೂರನ್ನು ಸಹ ಹಾಕಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಫಲನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಅಂತಹ ಪದಾರ್ಥಗಳು ಯಾವುದು, ಯಾವ ಸಮಯದಲ್ಲಿ ಅದನ್ನ ನಾವು ತಲೆಗೆ ಸ್ನಾನ ಮಾಡುವಂಥ ಬಕೆಟ್ ನೀರಿಗೆ ಹಾಕ್ಕೊಂಡು ನಾವು ಯಾವ ರೀತಿ ತಲೆಗೆ ಸ್ನಾನ ಮಾಡಬೇಕು ಅಂತ ಅನ್ನೋದನ್ನ ಈಗ ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಮೂರು ವಸ್ತುಗಳನ್ನು ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೆ ಇನ್ನೂ ಒಂದು ವಸ್ತುನ ತೋರಿಸ್ತೀನಿ, ಅದನ್ನ ಕೊನೆಯಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಕಲ್ಲುಪ್ಪನ್ನ ನೀವು ನೋಡಿ, ಒಂದು ಮುಷ್ಟಿಯಾದಷ್ಟು ಕಲ್ಲುಪ್ಪನ್ನ ತೆಗೆದುಕೊಡಿ. ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಸರ್ವಶ್ರೇಷ್ಠವಾದದ್ದು. ದೇವಾನುದೇವತೆಗಳಿಗೂ ಸಹ ಕಲ್ಲುಪ್ಪು ಅಂತಂದರೆ ಮುಖ್ಯವಾಗಿ ಮಾತೆ ಮಹಾಲಕ್ಷ್ಮಿಗೆ ಒಂದು ಸೋದರಿಯ ಸಂಕೇತ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಈ ಕಲ್ಲುಪ್ಪಿನಿಂದ ನಾವು ದೋಷನ ನಿವಾರಣೆ ಮಾಡ್ಕೋಬೋದು. ನಿಮ್ಮ ಮೇಲೆ ಯಾರಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದ್ರೆ ಅದನ್ನು ನಿವಾರಣೆ ಮಾಡ್ಕೋಬೋದು. ಮನೆ ಮೇಲೆ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದರೆ ಅದು ಸಹ ನಿವಾರಣೆ ಆಗುತ್ತೆ. ಮತ್ತು ಈ ಒಂದು ಕಲ್ಲುಪ್ಪಿನಿಂದ ನಿಮ್ಮ ಹಣಕಾಸಿನ ಸಮಸ್ಯೆಯನ್ನು ಸಹ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಅಂದರೆ ಕಲ್ಲುಪ್ಪನ್ನ ನೀವು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ಇಷ್ಟು ತೆಗೆದುಕೊಂಡ್ರೂ ಸಾಕು. ಇದನ್ನ ನೀವು ತಲೆಗೆ ಸ್ನಾನ ಮಾಡುವಂಥ ಬಕೆಟ್ ನೀರಿಗೆ ಹಾಕೊಳ್ಳಿ. ನಂತರ ಇದಕ್ಕೆ ನೀವು ಮತ್ತೆ ಇನ್ನೊಂದು ಅರಿಶಿನವನ್ನು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಆ ತಲೆಗೆ ಸ್ನಾನ ಮಾಡುವಂಥ ನೀರಿನ ಬಕೆಟ್ಗೆ ನೀವು ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಳ್ಳಿ. ಅರಿಶಿನದ ಬಗ್ಗೆ ನಾನು ಏನು ಜಾಸ್ತಿ ನಿಮ್ಗೆ ಹೇಳುವಂಥದ್ದೇ ಇಲ್ಲ. ದೇವಾನುದೇವತೆಗಳಿಗೆ ತುಂಬಾ ಪ್ರೀತಿಕಾರಕ, ಜೊತೆಗೆ ಅರಿಶಿನ ಇಲ್ಲ ಅಂತಂದರೆ ಯಾವ ಶುಭ ಕಾರ್ಯನೂ ಸಹ ನಡೆಯಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ಪ್ರತಿಯೊಂದು ಶುಭ ಕಾರ್ಯಕ್ಕಾಗಿರ್ಬೋದು, ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದರೆ ಮನೆಯಲ್ಲಿ ನಮಗೆ ಅರಿಶಿನ ಅನ್ನೋದು ಇರಲೇಬೇಕು ಅಲ್ವಾ. ಅರಿಶಿನ ಮನೇಲಿ ಖಾಲಿ ಆಯಿತು ಅಂತಂದರೆ ಆ ಮನೆಗೆ ದಾರಿದ್ರ್ಯ ಒಕ್ಕರಿಸ್ತಾ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಅರಿಶಿನದಿಂದ ನಾವು ನಮ್ಮ ಗುರುಬಲವನ್ನು ಸಹ ಹೆಚ್ಚಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅರಿಶಿನ ನಾವು ಈ ಒಂದು ಬಕೆಟ್ಗೆ, ಅಂದರೆ ಈ ನೀರಿನ ಬಕೆಟ್ಗೆ ಹಾಕ್ಕೊಳ್ಳಿ. ನಂತರ ನೀವು, ನಾನು ಆಲ್ರೆಡಿ ನಿಮಗೆ ಆಗಲೇ ಹೇಳಿದೆ, ಕರ್ಪೂರನ ತೋರಿಸ್ತಾ ಇದ್ದೀನಿ. ಇದು ದೇವಾನು ದೇವತೆಗಳಿಗೂ ಸಹ ತುಂಬಾ ಪ್ರೀತಿಕಾರಕ. ಇದರ ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ತುಂಬಾ ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಜೊತೆಗೆ ಇದು ಜಾತಕ ದೋಷನ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇದು ಅಂದರೆ ಕರ್ಪೂರ ಅಂತ ಅನ್ನೋದು ತುಂಬಾ ಪವಿತ್ರವಾದಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಇದರಿಂದ ನಾವು ಆ ದೇವ್ರುಗಳಿಗೆ, ಅಂದರೆ ನಾವು ದೇವತೆಗಳಿಗೆ ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮೇಲೆ ಬಿದ್ದಿರುವಂತಹ ದೃಷ್ಟಿದೋಷನ ದೂರ ಮಾಡ್ಕೋಬೋದು. ಅಷ್ಟು ಪವರ್ ಇದೆ ಈ ಒಂದು ಕರ್ಪೂರಕ್ಕೆ ಅಂತಲೇ ಹೇಳ್ಬೋದು. ದೇವಾನುದೇವತೆಗಳ ಅನುಗ್ರಹ ನಮಗೆ ಸಿಗಬೇಕು, ನಮ್ಮ ಮೇಲೆ ದೇವಾನುದೇವತೆಗಳು ಒಂದು ಆಶೀರ್ವಾದ ನಮ್ಮ ಮೇಲೆ ಬೀಳಬೇಕು ಅಂತಂದರೆ ಈ ಒಂದು ಕರ್ಪೂರದಿಂದ ಒಂದೇ ಒಂದು ನೋಡಿ, ಈ ಇಷ್ಟೇ ಇಷ್ಟಿರುವಂಥ ಒಂದು ಬಿಲ್ಲೆನ ತೆಗೆದುಕೊಂಡು ಇದನ್ನ ಪುಡಿ ಮಾಡಿ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ನೀವು ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಪದಾರ್ಥ ಇದೆ, ಅದು ನನಗೆ ಸಿಕ್ಕಲಿಲ್ಲ, ಹಾಗಾಗಿ ನಾನು ನಿಮಗೆ ಅದನ್ನ ತೋರ್ಸೋಕ್ಕಾಗ್ತಾ ಇಲ್ಲ. ಆದರೆ ಇದು ಪ್ರತಿಯೊಬ್ಬರು ಮನೇಲೂ ಸಹ, ಮನೆ ಹತ್ರನೂ ಸಹ ಇದ್ದೇ ಇರುತ್ತೆ. ಅದು ಯಾವುದಂತ ನಿಮ್ಗೆ ಗೊತ್ತಿದೆ ಅನಿಸುತ್ತೆ. ಹೌದು ಫ್ರೆಂಡ್ಸ್, ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಅಂತಂದರೆ ಮಾರಮ್ಮ ದೇವ್ರಿಗಾಗಿರ್ಬೋದು, ನಮ್ಮ ದುರ್ಗಾದೇವಿಗಾಗಿರ್ಬೋದು, ಇದು ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಈ ಬೇವಿನ ಸೊಪ್ಪನ್ನ ನಾವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಹಾಕೊಂಡು ನಮಗೆ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಚರ್ಮ ರೋಗವನ್ನು ನಿವಾರಣೆ ಮಾಡ್ಕೋಬೋದು, ಆರೋಗ್ಯವನ್ನು ಕಾಪಾಡ್ಕೋಬೋದು. ಜೊತೆಗೆ ಬೇವಿನ ಸೊಪ್ಪಿನಿಂದ ನಾವು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಚರ್ಮ ರೋಗನ ನಿವಾರಣೆ ಮಾಡಿಕೊಂಡು ಒಂದು ಅದೃಷ್ಟನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡೋಕ್ಕೆ ಅದು ಬೇವಿನ ಸೊಪ್ಪು ತುಂಬಾ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ಅದನ್ನ ಬೇವಿನ ಸೊಪ್ಪಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ. ಜೊತೆಗೆ ಬೇವಿನ ಸೊಪ್ಪಿಂದ ನಮ್ಮ ಮುಖದಲ್ಲಿರುವಂಥ ಪಿಂಪಲ್ಸ್ಗಳನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೂ ಹೇಳ್ಬೋದು. ಅಷ್ಟು ಪವರ್ ಇದೆ ಬೇವಿನ ಸೊಪ್ಪಿಗೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಬೇವಿನ ಸೊಪ್ಪು ಅಂತಂದರೆ ನಮ್ಮ ಅಮ್ಮನವರಿಗೂ, ಅಂದರೆ ಮಾತೆ ಮಹಾಲಕ್ಷ್ಮಿಗೂ ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಒಂದು 2 ಕಡ್ಡಿ ಬೇವಿನ ಸೊಪ್ಪನ್ನು ತಗೊಂಡು ಬಂದು ಅದನ್ನು ನೀವು ಪುಡಿ ಪುಡಿಯನ್ನಾಗಿ ಮಾಡಿ ನೀವು ಅದನ್ನು ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಅದನ್ನು ಸ್ವಲ್ಪ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ರಾಹು ಕೇತು ದೋಷ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಪಿತೃದೋಷ ಆಗಿರ್ಬೋದು, ರಾಹು ಕೇತು ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಈ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳನ್ನ ನಾವು ನಿವಾರಣೆ ಮಾಡ್ಕೊಂಡಾಗ್ಲೇ ನಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಈ ನಾನು ತೋರಿಸಿದಂತಹ ಈ ಒಂದು 4 ಪದಾರ್ಥಗಳಲ್ಲಿ ನೀವು 4ನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೋಬೋದು. ಇಲ್ಲ ಅಂತಂದರೆ 4ರಲ್ಲಿ ಒಂದನ್ನು ಸಹ ನೀವು ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೋಬೋದು. ಆದರೆ ಇದು ಸ್ನಾನ ಮಾಡಿದ ನಂತರ ನೀವು ಬಂದು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾಳೆ ದಿನ ಆಯುಧ ಪೂಜೆ ಇದೆ, ನಾಳೆ ದಿನ ನೀವು ಆದಷ್ಟು ಶಿವನನ್ನು ನೆನಿಬೇಕಾಗುತ್ತೆ, ಗಣೇಶನ ನೆನಿಬೇಕಾಗುತ್ತೆ. ಜೊತೆಗೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವನ್ನ ನೆನೆದು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿ ನೀವು ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಅಕಸ್ಮಾತ್ ಏನೂ ಇಲ್ಲ ಅಂತ ಅಂದ್ರೂ ಸಹ ನೀವು ಒಂದು ಬೆಲ್ಲದ ತುಂಡು, ಇಲ್ಲ ಅಂತಂದರೆ ಸ್ವಲ್ಪ ಬಾಳೆಹಣ್ಣಾದ್ರೂ ಸಹ ನೀವು ಮಿಕ್ಸ್ ಮಾಡಿ ನೀವು ನೈವೇದ್ಯವಾಗಿ ಇಟ್ಟು ನೀವು ಲಕ್ಷ್ಮೀ ಮಾತೆಯ ಫೋಟೋದ ಮುಂದೆ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಹೊಸ್ತಿಲ ಹತ್ರ ಆಗಿರ್ಬೋದು, ತುಪ್ಪದ ದೀಪವನ್ನು ನೀವು ಬೆಳಗಿಸಿ ನೀವು ಪೂಜೆ ಪುರಸ್ಕಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು ಈ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ನಾವು ಕೆಲವೊಂದು ದೋಷಗಳನ್ನ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ನಾವು ದೂರ ದೂರದಲ್ಲಿರುವಂತಹ ಕೆರೆ ಆಗಿರ್ಬೋದು, ಅಂದರೆ ಸಮುದ್ರ ಆಗಿರ್ಬೋದು, ಇಲ್ಲ ಹಲವಾರು ನಾವು ಧರ್ಮಸ್ಥಳಕ್ಕಾಗಿರ್ಬೋದು, ಇಲ್ಲ ಆ ರೀತಿ ಇರುವಂಥ ಒಂದು ಒಳ್ಳೊಳ್ಳೆ ಕ್ಷೇತ್ರಗಳಿಗೆಲ್ಲ ಹೋಗಿ ನಾವು ನಮ್ಮ ದೋಷಗಳ ನಿವಾರಣೆ ಮಾಡ್ಕೊಳ್ಳೋ ಬರೋಕ್ಕೆ ಅಂತ ಹೋಗ್ತೀವಿ. ಆದರೆ ನಮ್ಮ ಅಕಸ್ಮಾತ್ ಅಲ್ಲಿಗೆ ಹೋಗಿ ನಾವು ನಮ್ಮ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದವರು ಸಹ ನಾವು ಮನೆಯಲ್ಲೇ ಇರುವಂತಹ ಇಂಥ ವಿಶೇಷವಾದಂತಹ ದಿನಗಳಲ್ಲಿ ನಾವು ತಲೆಗೆ ಸ್ನಾನ ಮಾಡುವಂಥ ನೀರಿನ ಬಕೆಟ್ಗೆ ಇಂಥ ವಸ್ತುಗಳನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಠಿಣ ಸಂಕಷ್ಟ ಅಂದರೆ ಕಠಿಣ ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದ್ರು ನಿಮ್ಮ ಮನೆ ಹತ್ರ ಏನಾದರೂ ಸಮುದ್ರ ಇದೆ, ಇಲ್ಲ ಕಾಲುವೆ ಇದೆ, ನದಿ ಇದೆ ಅಂತಂದರೆ ನೀವು ಅಲ್ಲಿಗೂ ಹೋಗಿ ಸಹ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದಲೂ ಸಹ ನಿಮ್ಮಲ್ಲಿರುವಂತಹ, ನಿಮ್ಮ ಮೈಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ದೂರವಾಗುತ್ತೆ, ಒಂದು ಪಾಸಿಟಿವ್ ಎನರ್ಜಿನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ನಿಮಗೆ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದ್ರಿಂದ ನೀವೇ ನಿಮ್ಮ ಕಣ್ಣಾರ ನೋಡಿ. ಅಷ್ಟು ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ನಮ್ಮ ದೋಷ ಪರಿಹಾರ ಮಾಡ್ಕೊಳ್ಳೋಕ್ಕೆ ಅಂದರೆ ನಮಗೆ ನಾಗದೋಷ ಆಗಿರ್ಬೋದು, ಇಲ್ಲ ಗ್ರಹ ದೋಷ ಆಗಿರ್ಬೋದು, ರಾಹು ಕೇತು ದೋಷ ಆಗಿರ್ಬೋದು, ಇಲ್ಲ ಜಾತಕ ದೋಷ ಆಗಿರ್ಬೋದು, ಇದೆಲ್ಲವನ್ನು ಸಹ ನಾವು ಮೇನಾಗಿ ಕಾಡುವಂಥ ಹಣಕಾಸಿನ ಸಮಸ್ಯೆನ ಇದೆಲ್ಲವನ್ನು ಸಹ ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಎಲ್ಲೆಲ್ಲೋ ಹೋಗಿ ಯಾವುದೇದೋ ಜ್ಯೋತಿಷ್ಯ ಹತ್ರ ಎಲ್ಲ ಹೋಗಿ ನಾವು ಹಣನ ಕಳ್ಕೊತೀವಿ. ಜೊತೆಗೆ ನಮಗೆ ಹಣನ ಕಳ್ಕೊಳ್ಳೋದ್ರ ಜೊತೆಗೆ ನಮಗೆ ಒಂದು ನಾವು ಹಣನ ಖರ್ಚು ಮಾಡ್ತೀವಿ, ಖರ್ಚು ಮಾಡೋ ತಕ್ಕಂತೆ ನಮಗೆ ಒಂದು ಪ್ರತಿಫಲ ಸಿಗಲ್ಲ ಅಲ್ವಾ? ನಾವು 1 ರೂಪಾಯಿನೂ ಸಹ ನಾವು ಖರ್ಚು ಮಾಡ್ದೇನೆ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಸಿಗುವಂತಹ ಈ ಒಂದು ಕೆಲವು ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವೇ ದೂರ ಮಾಡ್ಕೋಬೋದು, ನಾವೇ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾಳೆಯ ದಿನ ನೀವು ಇದನ್ನು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ನಿಮಗೆ ಅಂದರೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ಅದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಏಕೆಂದರೆ ಇದು ಚಮತ್ಕಾರದ ರೂಪದಲ್ಲಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಲ್ವಾ. ಇದನ್ನು ನಾವು ಆದಷ್ಟು ವಿಶೇಷವಾದಂತಹ ದಿನಗಳಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಇದರಿಂದ ಪಿತೃದೋಷ ಇದ್ರೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂಥ ಒಂದು ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ಇಷ್ಟ ಆಗಲೇಬೇಕು. ಏಕೆಂದರೆ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಮನುಷ್ಯರು ಸಹ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳನ್ನ ಅನುಭವಿಸ್ತಾನೇ ಇರ್ತಾರೆ ಅಲ್ವಾ. ನಮಗೆ ಕಷ್ಟನೇ ಇಲ್ಲ, ನಮ್ಗೆ ಯಾವ ಸಮಸ್ಯೆನೂ ಇಲ್ಲ ಅನ್ನುವಂಥವ್ರು ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಆದರೆ ಕೆಲವ್ರಿಗೆ ದೊಡ್ಡದಿರುತ್ತೆ, ಕೆಲವ್ರಿಗೆ ಚಿಕ್ಕದಿರುತ್ತೆ ಅಲ್ವಾ. ಹೌದು ಫ್ರೆಂಡ್ಸ್, ಇಲ್ಲಿ ನಮ್ಮಲ್ಲಿರುವಂತಹ ಇಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಳ್ಬೋದು ಅಂತಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ನಾವು ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮ್ಮ ಸಮಸ್ಯೆಗಳನ್ನ ನಾವು ನಾವೇ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಿಮ್ಗೆ ಯಾವುದೇ ಒಂದು ವಿಷಯ ಗೊತ್ತಾದ್ರೂ ಆದಷ್ಟು ನೀವು ಅದನ್ನು ನಿಮ್ಮ ಮನೆಯವ್ರಿಗಾಗಿರ್ಬೋದು, ಫ್ರೆಂಡ್ಸ್ಗಳಿಗಾಗಿರ್ಬೋದು, ಇಲ್ಲ ಮತ್ತೊಬ್ಬರು ಅಕ್ಕಪಕ್ಕದವ್ರಿಗಾಗಿರ್ಬೋದು, ಇದನ್ನ ನೀವು ತಿಳಿಸೋದ್ರಿಂದ ಅದರಲ್ಲೂ ಸಹ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಇದೆಲ್ಲವನ್ನು ಸಹ ನೀವು ಮಾಡಿಕೊಂಡು ಇತರರಿಗೂ ತಿಳಿಸಿ ನಿಮಗೆ ನೀವು ಮಾಡಿಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನೀವು ಮಾಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ನಾವು ನಿಮಗೋಸ್ಕರ ಅಂತ ಒಂದು ಒಳ್ಳೊಳ್ಳೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ರೆಮಿಡಿಗಳನ್ನ ತರ್ತೀವಿ ಅಂತ ಅಂದಾಗ ನೀವು ನೋಡಿದ್ರೇ ಅಲ್ವಾ ನಮಗೆ ಖುಷಿ ಆಗೋದು. ನೀವು ನೋಡಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ನಿಮ್ಮ ಕಷ್ಟಗಳೆಲ್ಲವನ್ನು ಒಡೆದು ಓಡಿಸುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.